Ambedkar ವಿಚಾರವಾಗಿ ರಾಜಕೀಯ ಮುಂದುವರೆದಿದೆ. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅಪಮಾನ ಮಾಡಿದ್ದಾರೆ. ಆದರೆ ಇದನ್ನು ಮುಚ್ಚಿಕೊಳ್ಳಲು ರಾಹುಲ್ ಗಾಂಧಿಯನ್ನ ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದೆ. ನಾವು ಇಂತಹ ಅಗ್ನಿ ಪರೀಕ್ಷೆಗಳನ್ನ ಎದುರಿಸ್ತೀವಿ ಅಂತ ಎಐಸಿಸಿ ಮುಖಂಡ ರಣದೀಪ್ ಸುರ್ಜೇವಾಲಾ ಹೇಳಿಕೆ ಕೊಟ್ಟರು. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ರಾಹುಲ್ ಗಾಂಧಿ ಹೋರಾಟವನ್ನ ಮಹಾತ್ಮ ಗಾಂಧಿ ಹೋರಾಟದ ಜೊತೆಗೆ ಸಮೀಕರಿಸಿ ಮಾತನಾಡಿದರು. ಇನ್ನು ಅಂಬೇಡ್ಕರ್ ವಿಚಾರದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಆರೋಪಗಳೆಲ್ಲ ಸುಳ್ಳು ಸುಳ್ಳು ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ. ಈ ಮಧ್ಯೆ ಅಮಿತ್ ಶಾ ಹೇಳಿಕೆ ಖಂಡಿಸಿ ರಾಜ್ಯದ ವಿವಿಧೆಡೆ ಪ್ರತಿಭಟನೆ ನಡೆಯಿತು. ದಲಿತ ಪರ ಸಂಘಟನೆಗಳು ಕರೆ ಕೊಟ್ಟಂತಹ ಬಂದ್ಗೆ ಆಳಂದ ಯಶಸ್ವಿಯಾಗಿ ಬಂದಾಯಿತು. ಆದರೆ ಬಸವ ಕಲ್ಯಾಣ ಬಂದ್ ಮಾತ್ರ ಮಿಶ್ರ ಪ್ರತಿಕ್ರಿಯೆ ಇತ್ತು. ಬಳ್ಳಾರಿಯಲ್ಲಿ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ದಲಿತ ಪರ ಸಂಘಟನೆಗಳು ವಿಫಲ ಯತ್ನ ನಡೆಸಿದ್ರು.
ಅಣ್ಣಂದ್ರ ಅಕ್ಕಂದ್ರ, ಸ್ವಾತಂತ್ರ್ಯ ನಂತರ ಎಷ್ಟೋ ಚುನಾವಣೆಗಳು ಬಂದವು ಹೋದ್ವು. ಆದ್ರೆ ಅದೇ ರೀತಿ ಎಷ್ಟೋ ಜನ ನಾಯಕರು ಬಂದ್ರು ಹೋದ್ರು.
खुद श्री अमित शाह उनको गालियां दे रहे हैं, मजाक उड़ा रहे हैं। तो हर व्यक्ति जो गांधी है उसे ये अग्नि परीक्षा तो देनी पड़ती है। ना महात्मा गांधी रुके थे, ना राहुल गांधी रुकेंगे।
ಅಮಿತ್ ಶಾ ಅಂಬೇಡ್ಕರ್ ಹೋರಾಟ, ನಿಮ್ಮದು ಕ್ರಿಟಿಸಿಸಮ್ಸು ಎಲ್ಲ ಫೇರ್. ಯಾಕಂದರೆ ಅದು ಅವ್ರವ್ರಿಗೆ ಬೇಕಾದಂತೆ ಐಡಿಯಾಲಜಿ ಸೈದ್ಧಾಂತಿಕವಾಗಿ ಮಾಡ್ತೀರಿ ನೀವು, ನೀವು ಬೇಕಾದಂಗೆ ನೀವು ಮಾಡ್ಕೋತೀರಿ.
ಎಸ್
ಅವರು ಹೇಗೆ ನಾವು ಮಾಡಿಲ್ಲ ಅಂತಾರೆ, ನೀವು ಮಾಡಿದ್ದೀವಿ ಅಂತೀರಿ, ಏನೋ ಒಂದು ಮಾಡಿ ಜನ ಏನೋ ನೋಡ್ತಾರೆ.
ಆಡಿದ್ದ ಆಟ ಮಾಡಿದ್ದ ಊಟ ಅಂತ ನಮ್ ಜನ ಎಷ್ಟ್ ದಿನ ನೋಡ್ತಾರೆ.
ಯಾರು ಬೇಕಾದರೂ ಆಗಲಿ, ಅದು ಸುರ್ಜೇವಾಲ ಅಲ್ಲ, ಈ ದೇಶದಲ್ಲಿರುವಂಥ ಇವತ್ತು ರಕ್ತ ಮಾಂಸದಲ್ಲಿ ಇನ್ನೂ ಜೀವಂತವಾಗಿರುವ ಯಾವನಾದರೂ ಹಾಕ್ಕೊಳ್ಳಿ, ಯಾರನ್ನೂ ಮಹಾತ್ಮ ಗಾಂಧಿಗೆ ಮಾತ್ರ ಹೋಲಿಸೋ ಕೆಲಸ ಮಾಡಬೇಡಿ.
ಓಕೆ,
ಅವ್ರದ್ದು ಉಗುರಿಂದು ಒಳಗಡೆಗಿರೋ ಧೂಳಿಗೂ ಸಮ ಇಲ್ಲ ನೀವೆಲ್ಲರೂ.
ಕೊಡಲ್ಲ.
ಇವನಪ್ಪ ಅಪ್ಪನಿಗೆ ಹುಟ್ ಮಗ ಅಂದ್ರೆ.
ಹಂಗಾಗಿ ಅದನ್ನು ಹೋಲಿಕೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ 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 ರಾಜಕೀಯಕ್ಕೆ ನಿಮ್ಮ ನಿಮ್ಮ ಲೀಡ್ರನ್ನ ಅವನೇ ಹರಿ ಎಂದೋ, ಅವನೇ ಬ್ರಹ್ಮ ಎಂದೋ, ಅವನೇ ವಿಷ್ಣು ಎಂದೋ, ಅಥವಾ ಶಿವ ಶಿವ ಎಂತೋ ಅಂತನೋ ನೀವು ಏನು ಬೇಕಾದ್ರೂ ಕರ್ಕೊಳ್ಳಿ, ನಿಮ್ಮ ಹಣೆ ಬರಹ ಅದು
ಮಹಾಭಾರತದಲ್ಲಿ ಕುಂತಿ ಏನ್ ಮಾಡಿದ್ಲು, ಕೃಷ್ಣ ಏನ್ ಮಾಡ್ದ, ಎಲ್ರೂ ಅಷ್ಟೇ.
ಹಾಳಾಗೋಗಿ ಬೇಕಾರೆ ಮಾಡಬೇಡಿ.
ಮೆಚ್ಚಿಸ್ಕೊಳ್ಳೋಕ್ಕೆ
ಯಾಕಂದರೆ none of you are even close to him in those thoughts. ಮತ್ತು ಆಯ್ಕೆ ಮಾಡ್ಕೋಬೇಡಿ. ಬೇಕಾದಾಗ ಅಲ್ಲಿ ಕಂಪೇರ್ ಮಾಡ್ಕೊಳ್ಳೋಣ, ಬೇಡದಿದ್ದಾಗ ಅಲ್ಲ ಅಂತ
ಸೇಮ್ ಅಂಬೇಡ್ಕರ್ಗೆ ಹೇಳ್ದಾಗೆ.
ಅದನ್ನು ಮಾತ್ರ ಮಾಡಬೇಡಿ. ಈಗ ಅವರನ್ನು ಆ ರೀತಿ ಕಂಪೇರ್ ಮಾಡಿದ್ರೆ it leads to worseful worst ಕಾಂಬಿನೇ ಇದು ಕಾಂಪ್ಲಿಕೇಶನ್ಸಿಗೆ ಜಾಗ ಆಗುತ್ತೆ.
ಹಾಳಾಗೋಯ್ತೀಯ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು ವರ್ಷ ನನ್ ಮಗ, ಕಚರ ನನ್ ಮಗ.